ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಅಕ್ಕಿ ರೊಟ್ಟಿ ಚಾಪ್ಸು, ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಎಲ್ರಿಗೂ ನೆಗಡಿ ಶುರುವಾಗ್ಬಿಟ್ಟೈತೆ. ಒಂಚೂರು ಅಕ್ಕಿ ರೊಟ್ಟಿ ಮಾಡಿ ಒಂಚೂರು ಚಾಪ್ಸ್ ಮಾಡಿಕೊಟ್ರೆ ಮೆಣಸು ಹಾಕಿರ್ತೀವಲ್ಲ, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅಕ್ಕಿ ರೊಟ್ಟಿ ಚಾಪ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆನೆ ಪಪ್ಪಾಯ ಕಟ್ ಮಾಡಿಕೊಟ್ಟಿದ್ದೆ. ಚಿಕ್ಕ ಚಿಕ್ಕದು ತಿನ್ನೋಕ್ಕಾಗಲ್ವಂತೆ. ಯಾಕ? ಹಾಂ, ಒಳ್ಳೇದಲ್ವೇನೋ ನಿನಗೆ ಹೇಳ್ತಿರೋದು. ನೋಡಿ, ಪಪ್ಪಾಯ ಇದು. ಚಿಕನ್ ಚಾಪ್ಸ್ ಬೇಯ್ತಾ ಇದೆ.
ಬೇಯ್ತಾ ಇದ್ವಿ.
ಅಕ್ಕಿ ರೊಟ್ಟಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ತಟ್ಟಿ ತವಾದಲ್ಲಿ ಹಾಕಬೇಕು. ಹ್ಞೂ ಬನ್ನಿ, ರೆಡಿಯಾಗಿ ಈಗೆಲ್ಲ ರೆಡಿಯಾಗಿದೆ. ಎಷ್ಟು ನೆಗಡಿ ಅಂದರೆ ಈ ಸರಿ ಮಾತ್ರ ಭಯಂಕರ ನೆಗಡಿ ಆಗೈತೆ. ಪ್ರೀತಿ, ಇಳಿಸ್ಬಿಡು ಆ ಕಡೆಗೆ ಎರಡು ಕೈನಲ್ಲೂ ಬಿಡು. ನೀನು ಅದ್ರ ಪ್ಲೇಟ್ ಮೇಲೆಲ್ಲ ಇಡಬೇಡ ನೋಡಲಿ. ಇವಾಗ ತವಾ ಇಟ್ಟು ಅಕ್ಕಿ ರೊಟ್ಟಿ ಹಾಕ್ತಾ ಇದ್ದೀನಿ. ಫೇವ್ರೇಟ್ ಅಂದರೆ ಇದು ಅಕ್ಕಿ ರೊಟ್ಟಿ ಚಾಪ್ಸು. ನನ್ನ ಚಿಕ್ಕ ಮಗಳಿಗೆ ಸಖತ್ ಇಷ್ಟ ಅಕ್ಕಿ ರೊಟ್ಟಿ ಚಾಪ್ಸ್ ಅಂದರೆ ಅವಳಿಗೆ ಫೇವ್ರೇಟ್. ಹಾಗಾಗಿ ಇವತ್ತು ತಿಂಡಿಗೆ ಏನು ಮಾಡೋದು, ದಿನ ಬರೀ ರೈಸ್ ಐಟಮ್ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ.
ಬಟರ್ ಪೇಪರ್ ಇದೆ.
ಹಾಂ, ಅದಕ್ಕೆ ಬೇಡ, ತಟ್ತೀನಿ ಹಂಗೇನೆ.
ನಾನು ಹಾಕ್ತೀನಿ.
ಅಕ್ಕಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ ನೋಡಿ. ಬಿಸಿನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಹಾಕು, ಹಾಕ್ತೀನಿ.
ನಮ್ಮಮ್ಮನ ಮನೆ ಕಡೆ ಹೆಂಗೆ ಮಾಡ್ತಾರೆ ಅಂದರೆ ಬಡದು ಮಾಡ್ತಾರೆ, ತೆಳು ಕಲಿಸ್ಬಿಟ್ಟು ತವಾ ಮೇಲೆ ಬೆಳೀತಾರೆ. ನಾನು ಹಂಗಲ್ಲ, ಸುಮ್ಮನಿರ್ಪಿತು. ನಾವು ನಮ್ಮ ಕಡೆ ನಮ್ಮ ಯಜಮಾನ್ರ ಮನೆ ಸೈಡೆಲ್ಲ ಈ ರೀತಿ ತಟ್ಟಿ ಮಾಡ್ತೀವಿ. ಅಮ್ಮನ ಮನೆ ಕಡೆ ಎಲ್ಲ ಬಳಿತಾರೆ, ತವಾಗೆ ಬೆಳೀತಾರೆ, ತೆಳುಗೆ ಹಿಟ್ಟು ಕಲಿಸ್ಕೊಂಡು. ಈ ರೀತಿನೂ ಚೆನ್ನಾಗಿರುತ್ತೆ, ಆ ರೀತಿನೂ ಚೆನ್ನಾಗಿರುತ್ತೆ. ಬನ್ನಿ ಈಗ ರೊಟ್ಟಿ ಮಾಡೋಣ.
ನಾದ್ಲಾ?
ಏ ಹಂಗಲ್ಲ ಬಿಡಿಲಿ, ಹ್ಞೂ ಬಿಡ ಪ್ರೀತು, ಯಾಕೆ ಹಂಗಾಡ್ತಿದ್ಯಾ? ಬಿಡಲಿ, ಬಟ್ಟೆ ಹಿಂದಕ್ಕೆ ಇಟ್ಕೊಳ್ಳೋ, ಬರ ಇಲ್ಲಿ ಬಿಡ ಪ್ರೀತು, ಚೆಲ್ಲೋಗ್ಬಿಡ್ತೀನಿ. ನೀನು ಯಾಕೆ ಅಷ್ಟೊಂದು ಕಷ್ಟಪಟ್ಟೊಳ್ಳೆ ಮುಕ್ಕರಿತಿದ್ಯಾ? ಬಿಡಲಿ,
ಮುಖ್ಯ ಕರಿತಿದ್ದೀನಿ.
ಮುಕ್ಕೆಲ್ಲಿ ಕರಿತಿದ್ದೀನಲ್ಲ, ಬಿಡಲಿ. ಅದೇ ನೀರು ಮಿಕ್ಸ್ ಮಾಡ್ಕೋಬೇಕು ಬಿಡವ, ನೀಟಾಗಿ ಕಲಿಸ್ಬೇಕು. ಈಗ ಹದ ಮಾಡ್ಕೋಬೇಕು ಅದನ್ನ. ಬಾ, ತವೆ ಇಟ್ಕೊಂಡಿದ್ದೀನಿ, ಈಗ ಅಕ್ಕಿ ರೊಟ್ಟಿ ಹಾಕ್ಬೇಕು. ಇಟ್ಕೋ ಇಲ್ಲಿ. ಏಯ್ ತೆಗಿಯೋ, ದೂರ ಮಾಡು, ಹತ್ರ ಮಾಡಬೇಡ. ಸಾಕು ಸಾಕು ಸಾಕು, ಅಷ್ಟು ತುಂಬ ದೂರ ಏನು ಹೋಗ್ಬೇಡ. ಮಿಕ್ಸ್ ಮಾಡ್ಕೊಂಡು ಇವಾಗ ನೀಟಾಗಿ ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕೋಬೇಕು. ನಮಗಂತೂ ಅಕ್ಕಿ ರೊಟ್ಟಿ ಎಲ್ರಿಗೂ ಇಷ್ಟ ನಮ್ಮ ಮನೆಯಲ್ಲಿ. ನಮ್ಮ ಮನೇಲಿ ಅಕ್ಕಿ ರೊಟ್ಟಿ, ಚಿಕನ್ ಗೊಜ್ಜುಗಳು, ಚಾಪ್ಸ್ಗಳಿಗೆ, ಗ್ರೇವಿಗಳಿಗೆ ಸಖತ್ ಇಷ್ಟಪಡ್ತಾರೆಲ್ಲ. ಅಂದರೆ ಟೈಮ್ ಇಲ್ಲ, ಹಾಕಕ್ಕೆ ಟೈಮ್ ಇಲ್ಲ, ಅವಳಿಗೂ ದೊಡ್ಡವಳಿಗೂ ಟೈಮ್ ಇಲ್ಲ, ನನಗೂ ಟೈಮ್ ಇಲ್ಲ. ಬೇಯಿಸ್ಕೊಂಡು ನಿಂತ್ಕೋಬೇಕಲ್ಲ ಅಂತಲೇ ಬೇಜಾರು. ಉಳ್ದಿರೋ ಅನ್ನನೂ ಕೂಡ ಹಾಕೋತೀವಿ. ಸುಮಾರು ಜನ ಉಳ್ದಿರೋ ಅನ್ನದಲ್ಲೇ ನಾವು ಮಾಡೋದು. ಬಿಸಿನೀರು ಹಾಕು ಮಾಡ್ತೀವಿ. ಉಳ್ದಿರೋ ಅನ್ನನ ಬಿಸಿನೀರು ಜೊತೆ ಕಲಸಿ ನೀಟಾಗಿ ಮಿಕ್ಸ್ ಮಾಡಿ ಹದ ಬರೋ ತನಕ ನೀಟಾಗಿ ಕಲಸ್ಕೊಂಡು ಹಾಕಿದ್ರೆ ಪೂರಿ ಉಬ್ದಂಗೆ ಉಬ್ಬುತ್ತೆ. ಆವಾಗಲೇ ಇದೆಲ್ಲ ನೀಟ್ ಮಾಡ್ಕೊಂಡಿದ್ದೆ. ನೀಟಾಗಿ ಈಗ ನಾದ್ಕೋಬೇಕು ಒಂಚೂರು. ಇದೆಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ರೊಟ್ಟಿ.
ಚಪಾತಿಗಿನ್ನ ರೊಟ್ಟಿನೇ ನಮ್ಮನೇಲಿ ಇಷ್ಟಪಡ್ತಾರೆ, ಆದರೆ ಮಾಡೋಕ್ಕೆ ಟೈಮ್ ಇಲ್ಲ. ವಿಪರೀತ ನೆಗಡಿ ಎಲ್ಲರಿಗೂ. ಎಲ್ಲರೂ ಒಂದೊಂದು ರೌಂಡ್ ಮಲಗಿರ್ತಿರೋದು. ಹಂಗೆ ಮಾಡ್ಕೊಂಡು ನಿಂಗೆ ಇಷ್ಟ ಇಲ್ವೇನಪ್ಪ?
ಅಷ್ಟಿಷ್ಟ ಇಲ್ಲ.
ಆ ಹಾ ಹಾ ಅಣ್ಣಯ್ಯ ಇಷ್ಟ.
ಒಂದು ನಾಲ್ಕೇನೋ ತಿಂತೀನಿ ಅಷ್ಟೆ.
ಇನ್ನೆಷ್ಟು ತಿಂತಾರೆ ಇನ್ನೆಷ್ಟು ತಿಂತಾರೆ? ನಾವೆರಡು ಮೂರು, ಎರಡರಿಂದ ಮೂರು.
ಗೊಡ್ನೆ ಹಾಕ್ಕೊಡೋದು ನಿನಗೆ ನಂದು.
ಆಯಿತು ಅಥವಾ ಏನು ಮಾತಾಡ್ತಿದ್ಯಾ ಪಿತ ಸಹಿವಾಗಿ? ತುಪ್ಪ ಇದೆ ಬೇಕಾದ್ರೆ ತಿನ್ನಲ್ಲಿ, ತುಪ್ಪ ಹಾಕೊಂಡು.
ನಿಂಗು
ಬೇಡ, ಚಿಕನ್ ಅಲ್ವಾ, ಚಿಕನ್ ಚಾಪ್ಸ್ ಆಯ್ತಲ್ಲ.
ನಿಂಗೆ ಗೊಣ್ಣೆ ತುಪ್ಪನೇ ಹಾಕು.
ಒಂಥರ ಸಿಟ್ಟಾದಂಗೆ ಅನಿಸುತ್ತೆ.
ನಿನ್ನೆಣ್ಣೆನೇ ಹಾಕು, ನಿನ್ನ ಮೂಗಿನ ಎಣ್ಣೆನೆ.
ನೆಗಡಿ ನೆಗಡಿ ಇರುತ್ತಲ್ವಾ ಅವತ್ತಿನ ದಿನ, ಆ ಟೈಮಲ್ಲಿ ಮಾತ್ರ ಏನೋ ಒಂಥರ ಲೇಸಿನೆಸ್ಸು. ಎಷ್ಟು ತಿಂತೀಯ ಪಿತ? ನಾಲ್ಕು ತಿಂತೀಯಲ್ವನ? ಸುಮ್ಮನೆ ಹಾಕಿಡೋಕ್ಕೂ ಹಿಂಸೆ. ಯಾರಾಗ ಎಷ್ಟೆಷ್ಟು ಬೇಕಾದಷ್ಟು ಮಾಡಿಟ್ಬಿಟ್ರೆ ಒಳ್ಳೇದು. ಗಂಟ್ಲು ಕೆರೆತ, ನೆಗಡಿ, ಈ ಸರಿನೇ ಭಯಂಕರ. ತೋರ್ಸು. ಹಸಿಟ್ಟು ಹಾಕಿ ಒತ್ತಕ್ಕೆ ಚಂದ, ಆದರೆ ಗಲೀಜಾಗುತ್ತಲ್ಲ ಅಂತ ಅಷ್ಟೇ ಎಣ್ಣೆ ಹಾಕೊಂಡು ಒತ್ತೋದು. ನಿನ್ಗಿಷ್ಟ ಇಲ್ಲ ಪಿತ?
ಎಷ್ಟು ಸಲ ಕೇಳ್ತೀಯ ಅವ್ವ, ನಂಗೆ ಬಿರಿಯಾನಿ ಇಷ್ಟ ಕಣವ್ವ, ಅಷ್ಟೇ, ಇನ್ನೇನು ಇಲ್ಲ.
ಹಾಂ, ನೀನು ಬರೀ ಬಿರಿಯಾನಿ ಅಂದ್ಬಿಟ್ಟು ಇನ್ನೇನು ಇಲ್ಲ ನಿನಗೆ. ಹಾಂ, ಬರೀ ಮೂರೊತ್ತು ಬಿರಿಯಾನಿ ತಿನ್ಕೊಂಡು ಕುತ್ಕೋ.
ಏ, ಅದು ನಿನ್ನ ಕೈದೇನೆ. ಹೊರಗಡೆ ಪಿಜ್ಜಾ ಬರ್ಗರು.
ಹ್ಞೂ, ಹಿಂಗೆ ಹಾಕ್ಬೇಕೀಗ
ಹ್ಞೂ
ನೋಡಿ, ಹಿಂಗೆಲ್ಲ ರಂಪಾಗತ್ತಿದು ತೋರಿಸಿದ್ದೀನೆಲ್ಲ. ಈ ರೀತಿ ರಂಪಾಗುತ್ತೆ ಅನ್ನೋ ಉದ್ದೇಶಕ್ಕೇ ಎಣ್ಣೆ ಮಾ ಎಣ್ಣೆಲಿ ಕವರ್ ಮಾಡ್ಕೊಂಡು ಅದ್ರ ತಗಡೆ ಒತ್ತೋದು ಅಷ್ಟೇ, ಏನಿಲ್ಲ. ಹಾಂ,
ಮೇಡಮ್, ನೀವು ಹುಬ್ಳಿಯವರಾ?
ಅವರು ಅಕ್ಕಿ ರೊಟ್ಟಿ, ಇದು ಎಂಥದ್ದು ಜೋಳದ ರೊಟ್ಟಿ ತಟ್ಟೋದು ನೋಡೋಕ್ಕೆ ಖುಷಿ ಆಗುತ್ತೆ ಕಣಪ್ಪ. ಜೋಳದ ರೊಟ್ಟಿ ಆದರೆ ಆ ಕಡೆ ಜೋಳದ ರೊಟ್ಟಿ ಎಣ್ಗಾಯಿ ತುಂಬ ಚಂದ. ಇಲ್ಲೆಲ್ಲ ಇದ್ರಲ್ಲಿ ಹಾಕ್ತಾರಲ್ಲ ಅದು ಆಹಾರ ಮೇಳ, ಫುಡ್ ಫೆಸ್ಟಿವಲ್ಲು, ಅವಾಗ ಹೋದಾಗ ನಾವು ಬರೀ ಜೋಳದ ರೊಟ್ಟಿ ಜಾಸ್ತಿ ತಿನ್ನೋದು ಅದನ್ನೇ, ಜೋಳದ ರೊಟ್ಟಿ ಎಣ್ಗಾಯಿ.
ಹ್ಞೂ
ಏನು ಬಗಳುತ್ತೈತೆ ಅಂದರೆ ಬೆಳಗ್ಗಿಂದ ನಾವು ನೋಡಲಿ ಶುರುವಾಯಿತು ನೋಡು.
ಹೊಡೆದಾಕ್ಬಿಡು. ಎಲ್ಲ ಹೊರಗಡೆ ಹೋದ್ರು ಅವರು.
ಆಯಿತು ಹಂಗುವೆ ಎಷ್ಟೊತ್ತಿಂದ ಗೊತ್ತಾ?
ಕರ್ಕೊಂಡಾರು ಹೊಂಟೋಗ್ಬಿಡ್ಬೇಕು ಗೊತ್ತಾಗಿ.
ಅವ್ರಿಗೆ ಸಾಕಕ್ಕೆ ಯೋಗತಿಲ್ಲ ಅಂದರೆ.
ಅದೇನು ಬಂದು ಎಲ್ಲ ಅಲ್ಲ, ಅದಲ್ಲ, ಥೂ, ಆ ಥರ ಎಲ್ಲ ಮಾತಾಡಬಾರ್ದು ಪುತ್ತ, ಹಂಗೆಲ್ಲ ಹೇಳ್ತಾ ಇರೋದು.
ಅಲ್ಲ ಅಮ್ಮ, ಮತ್ತೆ ನೋಡೋ ನಾಯಿ ಪಾಪ ಊಟ ಇಲ್ದೆ ನೀರಿಲ್ದೆ ಹೆಂಗ್ ಬದುಕ್ತೈತದು?
ಅದು ಹಂಗೆ ಆಡ್ತದೆ, ಅದೇನು ಕಮ್ಮಿನ? ಸುಮ್ಮನೆ ಒಳ್ಳೆ ಬಡ್ಕೊಂಡು ಬಡ್ಕೊಂಡು.
ಇಲ್ಲ, ನಿಂಗೆ ನೀರು ಕೇಳಿದಾಗ ಒಬ್ರನ್ನ ಕೇಳ್ತಾ ಇಲ್ವಾ ನೀನು? ಅದು ಹಂಗೆ ಕೇಳ್ತೈತಪ್ಪ.
ಏ ಅದು ಹಂಗೆ ಯಾರು ಇಲ್ದಿರಂಗೆ ಬಡ್ಕೊಳತ್ತದು, ಅವ್ರು ಬರ್ತಿದಂಗೆ ಸುಮ್ಮನೆ ಆಗುತ್ತದು. ಅದೇನೋ ಗೊತ್ತಿಲ್ಲ.
ನೋಡು, ಫ್ಯಾಮಿಲಿ ಬೇಕು ಅಂತ ಅದಕ್ಕೆ.
ಹ್ಞೂ ನೋಡಿ ಹಿಂಗೆ ರೊಟ್ಟಿ
ಏನು ರೊಟ್ಟಿ?
ಮೂರು ರೊಟ್ಟಿ ಅಲ್ಲ, ಅಯ್ಯೋ ಬೇಕಾದಷ್ಟು ಜನ ಮಾಡ್ತಾರೆ ಈ ಥರ. ಅದೇ ನಮ್ಮದು ಅಂತ ಅನ್ಕೋಬೇಕು
ನೀನು ರೋಟಿ ಮಾಡಿಲ್ಲ ಅಲ್ವಾ?
ಸುಮ್ಮನಿರ.
ಎಣ್ಣೆನೇ ಹಾಕ್ಬೋದಲ್ಲ ನೀರು ಬದಲು ಯಾಕೆ?
ಎಣ್ಣೆ ಹಾಕ್ಬಾರ್ದು ಇದಕ್ಕೆ. ಇದಕ್ಕೆ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರೋ ಪ್ರಶ್ನೆ ಅಲ್ಲ.
ಯಾವುದಕ್ಕೆ ಏನು ಹಾಕ್ಬೇಕು ಅದನ್ನೇ ಹಾಕ್ಬೇಕು.
ಸಾಕಲ್ವಮ್ಮ?
ಹ್ಞೂ ಪೀಸು ಕಂಡದ ಪೀಸ್ ಮಾತ್ರ ನಿಂಗೆ ನೋಡು ಪ್ರೀತು.
ಹ್ಞೂ ಹ್ಞೂ ಸಾಕು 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 ಸಾಕು.
ಇನ್ನೊಂದು ಹಾಕ್ಲಾ? ನೋಡಿ, ಇನ್ನೊಂದು ಹಾಕ್ಲಾ ಅಂತ. ಈರುಳ್ಳಿ ಈರುಳ್ಳಿ ಬೇಡವಾ?
ಬೇಡ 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 ಬೇಡ, ಎರಡು ಬೇಡ. ಅದೇನು ಬಿರಿಯಾನಿ ಅಲ್ಲ, ಬೇಡ
ಸೌತೆಕಾಯಿ ಸೌತೆಕಾಯಿ ಬೇಡವಾ? ನಿಂಗೇನಾಯ್ತೆ? ಸೌತೆಕಾಯಿ ತಿನ್ನೋ ಒಂದೆರಡು ಪೀಸು.
ಬೇಡ.
ಹ್ಞೂ ತಗೋ, ಆಡು ಅಂತ ಹೋಗು ನೀನು.
ಎಷ್ಟು ಮಾಡ್ತೀಯಾ?
ನೋಡಿ ಹೆಂಗೆ ಪೂರಿ ಉಬ್ದಂಗೆ ಉಬ್ತೈತೆ, ಚಂದ ಇದು. ಈ ರೀತಿ ಅಕ್ಕಿ ರೊಟ್ಟಿಗಳನ್ನ ಗೊಜ್ಜುಗಳ ಜೊತೆಗೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂಚೂರು ಎಣ್ಣೆ ಹಾಕೋಂಗಿಲ್ಲ, ಏನಿಲ್ಲ, ನೀಟಾಗಿ ಆಗುತ್ತೆ. ಕೆಂಡದಲ್ಲೂ ಸುಡಬೇಕು, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಕೆಂಡ ಎಲ್ಲಿ ತರೋಕ್ಕಾಗತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರೀತು ತಾಳ, ನಿಂಗೆ ಎಷ್ಟು ಪಿತ್ತ ನೋಡಿ. ಹ್ಞೂ ತಳವ. ನೀನೇನು ಇಲ್ಲಿ ತನಕ ನೋರಿಸ್ಕೊಂಡಿದ್ಯಲ್ಲವಾ? ಚಾಪ್ಸ್ನ ಸರಿಗೆ ಇಟ್ಕೊ, ಯಾಕಂಗೆ ಇದು ಮಾಡ್ತಾ ಇದೀಯಾ? ಹ್ಞೂ ನಂಗೆ ಬಿಡೀಗ ನಾನು ಇದು. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.